ಇನ್ನು ಒಂದೇ ಬಾರಿ 15 ಕೆಜಿ ಅಕ್ಕಿಯನ್ನ ಕೊಡೋದಕ್ಕೆ ಕಷ್ಟವಾಗ್ತಾ ಇದೆ. ಅಕ್ಕಿ ಟ್ರಾನ್ಸ್ಪೋರ್ಟ್ನಲ್ಲಿ ತುಂಬಾ ಸಮಸ್ಯೆಯಾಗಿದೆ. ಹೀಗಂತ TV9ಗೆ ಆಹಾರ ಸಚಿವ KH Muniyappa ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಣ ಸಂದಾಯ ಆಗಿದೆ, ಅಕ್ಕಿಗೆ ಯಾವ ಸಮಸ್ಯೆ ಇಲ್ಲ. ಬೆಂಗಳೂರು, ಧಾರವಾಡದಲ್ಲಿ ಕೆಲ ಸಮಸ್ಯೆ ಆಗಿದೆ. 3 ದಿನದಲ್ಲಿ ಎಲ್ಲವೂ ಬಗೆಹರಿಯುತ್ತೆ, ಎಲ್ಲ ಸಮಸ್ಯೆಗಳು ಸರಿ ಹೋಗುತ್ತೆ ಅಂತ TV9ಗೆ ಆಹಾರ ಸಚಿವ KH Muniyappa ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ನಮ್ಮ ಪ್ರತಿನಿಧಿ ಪ್ರಮೋದ್ KH Muniyappa ಅವರನ್ನ ಮಾತನಾಡಿಸಿದ್ದಾರೆ. ಆ ಸಂದರ್ಭ ಅವರೇನ್ ಹೇಳಿದ್ರು ಬನ್ನಿ ನೋಡೋಣ.
ಜೊತೆ ಮಾತನಾಡೋದಕ್ಕೆ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವರಾದಂಥ ಮುನಿಯಪ್ಪನವರು ಜಾಯ್ನ್ ಆಗ್ತಾರೆ. ಮುನಿಯಪ್ಪನವರು, ಮೊದಲನೇದಾಗಿ ಕೆಲವೊಂದು ಕಡೆಗೆ ಈ ಅಕ್ಕಿ ಸ್ಟಾಕ್ ಸ್ವಲ್ಪ ಸಮಸ್ಯೆಗಳಾಗಿದೆ, ಇದ್ರ ಬಗ್ಗೆ ಈಗಾಗಲೇ ವರದಿಗಳು ಕೂಡ ಬರ್ತವೆ. ಪ್ರಮುಖವಾಗಿ ಧಾರವಾಡ ಮತ್ತು ಕೊಪ್ಪಳ, ಇದು ಏನು ಕಾರಣ ಸರ್?
ನಾವೀಗಾಗಲೇ ಫುಡ್ ಕಾರ್ಪೊರೇಷನ್ಗೆ ಪೂರ್ತಿ ಹಣ ಸಂದಾಯ ಮಾಡಿದ್ದೀವಿ. ಒಂದೇ ಸಾರಿ 15 ಕೆಜಿ ಲಿಫ್ಟ್ ಮಾಡೋಕೆ ಸ್ವಲ್ಪ ಏರ್ಪೇರಾಗಿದೆ, ತಡ ಆಗಿದೆ. ನಮ್ಮ ಉದ್ದೇಶ ಏನಂದರೆ ಫೆಬ್ರವರಿದು ಕೂಡ ಕೊಡಬೇಕಂತ ಯಾವತ್ತು ತೀರ್ಮಾನ ತೆಗೆದುಕೊಂಡ್ವಿ. ಆಗ ಸಡನ್ನಾಗಿ 15 ಕೆಜಿ ಕೊಡಬೇಕಾಯ್ತು, ಡಬಲ್ ಕೆಲಸ ಮಾಡಬೇಕಾಯ್ತು ಟ್ರಾನ್ಸ್ಪೋರ್ಟೇಷನ್ನವರು, ಅಂಗಡಿ ಮಾಲೀಕರು ಇವರೆಲ್ಲ ಕೂಡ. ಆದ್ದರಿಂದ ಆದರೂ ಕೂಡ ಈ ತಿಂಗಳು ಕೊನೆ ಒಳಗಡೆ ಪೂರ್ತಿ ಪ್ರಮಾಣದಲ್ಲಿ 15 ಕೆಜಿಯನ್ನು ಕೂಡ ನಾವು ಡಿಪೋಗೂ ಕೊಡ್ತೀವಿ ಮತ್ತು ಗ್ರಾಹಕರಿಗೂ ಕೂಡ ಸೇರ್ತದೆ. ಇದರಲ್ಲಿ ಯಾವ ಥರವಾದ ಪ್ರಾಬ್ಲಮ್ಮು ಇಲ್ಲ. ಸುಮಾರು ನಾವು ಅದಕ್ಕೆ ಬೇಕಾಗಿರುವಂಥದ್ದು ನಾವು ಪೂರ್ತಿ ಹಣವನ್ನು ಕೂಡ ಸಂದಾಯ ಮಾಡಿದ್ದೀವಿ. 2,17,718 ಮೆಟ್ರಿಕ್ ಟನ್ನು ಸರಬರಾಜು ಮಾಡಬೇಕು. 2,17,718 ಮೆಟ್ರಿಕ್ ಟನ್ನನ್ನು ನಾವು ಕೊಡಬೇಕಾಗ್ತದೆ. ಅದಕ್ಕೆ ಎತ್ತುವಳಿ ಸ್ವಲ್ಪ ಲೇಟ್ ಆಗಿರ್ಬೋದು. ಹಣ ಪೂರ್ತಿ ಸಂದಾಯ ಮಾಡಿದ್ದೀವಿ, ಯಾವುದೇ ತೊಂದರೆ ಇಲ್ಲ.
ಸರ್,
ಮತ್ತು ಈ ತಿಂಗಳ ಕೊನೆಯಲ್ಲಿ ಪೂರ್ತಿ ಅವ್ರಿಗೆ ಸಿಗ್ತದೆ.
ನಿಮಗಿರೋ ಮಾಹಿತಿ ಪ್ರಕಾರ ಯಾವ್ಯಾವ ಜಿಲ್ಲೆಗಳಲ್ಲಿ ಸಮಸ್ಯೆ ಆಗಿದೆ? ಈಗ ಧಾರವಾಡ, ಕೊಪ್ಪಳ, ಬೆಂಗಳೂರಿನ ಕೆಲ ಭಾಗದಲ್ಲಿ ಈ ರೀತಿ ಕೂಗುಗಳು ಬರ್ತಾರೆ. ನಿಮಗಿರೋ ಮಾಹಿತಿ ಪ್ರಕಾರ ಎಲ್ಲೆಲ್ಲಿ ಸಮಸ್ಯೆ ಆಗಿದೆ?
ಬೆಂಗಳೂರು ಮತ್ತು ಧಾರವಾಡ ಈ ಎರಡು ಕಡೆ ಸ್ವಲ್ಪ ಇದಾಗಿದೆ. ಅದು ನಾಳೆ ಮತ್ತು ನಾಳಿದ್ದು ಎಲ್ಲ ಕಂಪ್ಲೀಟ್ ಸೆಟ್ಲ್ ಆಗುತ್ತೆ.
ಓಕೆ,
ಎರಡೂ ಕಡೆ ಇದ್ದರೂ ಕೂಡ 3 ದಿನದಲ್ಲಿ ಎಲ್ಲ ಸೆಟಲ್ಮೆಂಟ್ ಆಗುತ್ತೆ, ಪ್ರಾಬ್ಲಮ್ ಇಲ್ಲ,
ರೈಟ್. ಈ ಎತ್ತುವಳಿ ಏನಕ್ಕೆ ಸರ್ ಡಿಲೇ ಆಯ್ತು? ಏನಾದರೂ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿತ್ತಾ ಅಥವಾ
ಏನು ಟೆಕ್ನಿಕಲ್ ಪ್ರಾಬ್ಲಮ್ ಇಲ್ಲ. ಲಿಫ್ಟ್ ಮಾಡೋಕ್ಕೆ ಟ್ರಾನ್ಸ್ಪೋರ್ಟ್ ಏನು 5 ಕೆಜಿ ಲಿಫ್ಟ್ ಮಾಡ್ತಿದ್ರಲ್ಲ, 15 ಕೆಜಿ ಲಿಫ್ಟ್ ಮಾಡಬೇಕಲ್ಲ, ಸ್ವಲ್ಪ ಲೇಟ್ ಆಗ್ತದೆ. ಒಂದು ವಾರ ಏರ್ಪೇರಲ್ಲಿ ಕಂಪ್ಲೀಟ್ ಮಾಡ್ತಾರೆ.
ಯಾವುದೇ ರೀತಿಯಿಂದ ತೊಂದರೆ ಇಲ್ಲ
ಯಾವ ಥರದ ತೊಂದರೆ ಇಲ್ಲ. ಹಣ ಸಂದಾಯ ಮಾಡಿದ್ವಿ, ಅಕ್ಕಿ ಕೊಡೋಕ್ಕೆ ತಯಾರಿದ್ದಾರೆ. ಟ್ರಾನ್ಸ್ಪೋರ್ಟೇಷನ್ ಸ್ವಲ್ಪ ಹಿಂದು ಮುಂದಾಗ್ತದೆ. ಒಟ್ಟಾರೆ ನಾವು ಈ ತಿಂಗಳೊಳಗಡೆ ಕೊಡಬೇಕು ಅಂತ ಹೇಳಿದ್ವಿ, ಕೊಡ್ತೀವಿ.
ಸರ್? ಕೆಲವೊಂದು ಕಡೆಗೆ ಈ ಟೋಕನ್ ಎಸ್ತಿದ್ದಾರೆ, ನಿಮ್ಗೆ ಗೊತ್ತಿರ್ಬೋದು.
ಟೋಕನ್ ನಾನು ನೋಡಿದೆ, ಯಾಕಾಯಿತು, ಜನ ಸೇರಿದಾಗ ಏನಾಯಿತು, ಅದನ್ನು ಸ್ವಲ್ಪ
ಅದು ಕೆಲವೊಂದು ಕಡೆಗೆ ಹಾಗೆ ಬಿಸಾಡಿದ್ದಾರೆ, ಟೋಕನ್ ಎಲ್ಲ ಕೊಟ್ಟಿರುವಂಥದ್ದು. ಇದಕ್ಕೇನು ಕ್ರಮ ಕೈಗೊಳ್ತಾರೆ? ಅದ್ರ ಬಗ್ಗೆ ಏನಾಗಿದೆ ಸರ್?
ವಿಚಾರ ಮಾಡ್ತೀನಿ ಏನಾಗಿದೆ ಅಂತ ನಮ್ಮ ಕಮಿಷನರ್ಗೆ ಹೇಳ್ತೀನಿ. ಇಮ್ಮಿಡಿಯೇಟ್ ಅದನ್ನು ವಿಚಾರ ಮಾಡಿ ಕ್ರಮ ತೆಗೆದುಕೊಳ್ಳಿ ಹೇಳ್ತೀನಿ. Thank you.
Thank you, ಧನ್ಯವಾದ. ಇದಿಷ್ಟು ಸಚಿವರಾದಂಥ ಮುನಿಯಪ್ಪನವರು ಹೇಳ್ತಾ ಇರುವಂಥ ಮಾತು. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ಪ್ರಮೋದ್, TV9, Bengaluru.